ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
ಅಂಬೇಡ್ಕರ್ ಅರ್ಥ ಮಾಡ್ಕೊಳ್ಳೋದು ನಮಗೆ 3-4 ಜನ್ಮ ಅಲ್ಲ, 100 ಜನ್ಮ ಆದ್ರೂ ಸಾಕಾಗಲ್ಲ. ನಾನು ಅನೇಕ ಜನರ ಸ್ನೇಹಿತರ ಜೊತೆ ಮಾತಾಡ್ತಾ ಇರ್ತೀನಿ. ಯಾರ ಬಗ್ಗೆ ಏನಾದ್ರೂ ಮಾತಾಡ್ಬೋದು, ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅಷ್ಟೊಂದು ಜ್ಞಾನ ಪ್ರಕಾಶ ಅದು. ಆ ಜ್ಞಾನ ಪ್ರಕಾಶ ಅಂತಕ್ಕಂಥದ್ದು ಕೇವಲ ಸ್ವಾರ್ಥಕ್ಕಾಗಿ ಬಳಕೆ ಆಗಲಿಲ್ಲ. ಅಂಬೇಡ್ಕರ್ ಅವರ ಜ್ಞಾನ ಒಂದು ಸ್ವಾರ್ಥಕ್ಕೆ ಬಳಕೆ ಆಗಲಿಲ್ಲ. ರಾಷ್ಟ್ರದ ಹಿತಾಸಕ್ತಿ ಇತ್ತು ಅಂಬೇಡ್ಕರ್ ಜ್ಞಾನದಲ್ಲಿ. ಅಂಬೇಡ್ಕರ್ ಏನನ್ನ ಓದಿದ್ರು ಅದು ರಾಷ್ಟ್ರಕ್ಕಾಗಿ ಓದಿದ್ರು. ಅಂಬೇಡ್ಕರ್ ಏನನ್ನ ಸಂಶೋಧನೆ ಮಾಡಿದ್ರು ಅದು ರಾಷ್ಟ್ರಕ್ಕಾಗಿ ಮಾಡಿದ್ರು. ಯಾರು ಏನೇ ಹೇಳ್ಬೋದು, ಅಂಬೇಡ್ಕರ್ ಒಬ್ಬ ಅಪ್ರತಿಮ ರಾಷ್ಟ್ರಭಕ್ತ, ಅಪ್ರತಿಮ ರಾಷ್ಟ್ರೀಯವಾದಿಯಾಗಿದ್ರು ಅಂತಕ್ಕಂಥದ್ದು. ಅದೆಲ್ಲ ಹೇಗೆ ಸಾಧ್ಯ ಆಯ್ತು? ಇದೆಲ್ಲ
ಸಾಧ್ಯವಿಲ್ಲ. ನೋಡಿ, ಎಷ್ಟೊಂದು ಅರ್ಥಗರ್ಭಿತವಾದ ಮಾತು. ಶೂದ್ರರು ಈ ದೇಶದ ರಾಮ ಮಂದಿರ ಮತ್ತು ಕೃಷ್ಣ ಮಂದಿರದ ಅರ್ಚಕರಾಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಸಂವಿಧಾನದ ನೆರವಿನಿಂದ ಈ ದೇಶದ ಪ್ರಧಾನಿ ಆಗ್ಬೋದು, ಈ ದೇಶದ ರಾಷ್ಟ್ರಪತಿ ಆಗ್ಬೋದು. ಅದು ನಮ್ಮ ಪ್ರಜಾಪ್ರಭುತ್ವ, ಅದು ನಮ್ಮ ಸಂವಿಧಾನಕ್ಕೆ ಇರ್ತಕ್ಕಂತಹ ಒಂದು ಪವರ್ ಅಂತ ಹೇಳಿದ್ರೆ, ಅಂತಹ ಸಂವಿಧಾನ ಕೊಟ್ಟಂತಹ ಒಬ್ಬ ಮಹಾನ್ ನಾಯಕ ಅಂತ ಹೇಳಿದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಈ ಒಂದು ಸಂದರ್ಭದಲ್ಲಿ ಎರಡು ಸಾಲಿನ ಹಾಡನ್ನ ನಾನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ನಾನು ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮಗರ್ಜನೆ. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮಗರ್ಜನೆ. ನಾಯಕ ನೀನು ಭೀಮರ, ನಾಯಕ ನೀನು ಭೀಮರ. ನಿಮಗೆಲ್ಲ ಅನಿಸ್ಬೋದು, ಇವರು ಬಾಬು ಜಗಜೀವನ್ ರಾಮ್ ಬಗ್ಗೆ ಬಿಟ್ಟು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ. ನಾನು ಆದರ್ಶವಾಗಿ ಇಟ್ಕೊಂಡಿರುವಂತಹ ಕೆಲವೇ ವ್ಯಕ್ತಿಗಳಲ್ಲಿ ಅಗ್ರಸ್ಥಾನ ಅಂತ ಹೇಳಿದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಸಿಖ್ಖರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಪರಿಶಿಷ್ಟ ಪಂಗಡ ಮತ್ತು ಜಾತಿಯವರಿದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ದೇವರೆಲ್ಲಿದ್ದಾನೆ? ದಯಮಾಡಿ ಹೇಳಬಲ್ಲಿರಿ. ಈ ಭಾರತ ದೇಶದ ಉದ್ದಗಲಕ್ಕೂ ಗುಡಿ ಮಂದಿರಗಳಿವೆ, ಗುಡಿ ಗುಂಡಾಂತರಗಳಿವೆ, ದೇವಾಲಯಗಳಿವೆ, ಚರ್ಚ್ಗಳಿವೆ, ಮಸೀದಿಗಳಿವೆ, ಆದರೆ ನಾನು ಹುಡುಕುತ್ತಿರುವುದು ದೇವರನ್ನು. ನೀವು ಏನಾದರೂ ಹೇಳಬಲ್ಲಿರಾ? ಕೊನೆಯದಾಗಿ, ಈ ಪವಿತ್ರ ಭಾರತದಲ್ಲಿ, ಈ ಒಂದು ನಮ್ಮ ಪವಿತ್ರವಾಗಿರ್ತಕ್ಕಂತಹ ಭಾರತ ದೇಶದಲ್ಲಿ ಎಲ್ಲ ಇದೆ. ಅಂದರೆ ಈ ಒಂದು ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಶಾಸ್ತ್ರ ಇದೆ, ಪುರಾಣ ಇದೆ, ಆಗಮ ಇದೆ. ಮುಸಲ್ಮಾನರಿಗೆ ಕುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗುರು ಗ್ರಂಥ ಸಾಹೇಬ್ ಇದೆ. ನಾನು ಹುಡುಕುತ್ತಿರುವುದು ಪ್ರೀತಿಯನ್ನು. ದಯಮಾಡಿ ಹೇಳಬಲ್ಲಿರಾ ಅದೆಲ್ಲಿದೆ ಅಂತೇಳಿ? ನೋಡಿ.